ಹಾಯ್ ಹೆಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರ ಅಂತ ಹೇಳಿ ನನ್ನ ಇವತ್ತಿನ ಬ್ಲಾಗಲ್ಲಿ ನಮ್ಮ ಯಜಮಾನರು ಅಯ್ಯಪ್ಪ ಸ್ವಾಮಿ ಯಾತ್ರೆ ಹೋಗಿ ಆಗಿದ್ಮೇಲೆ ಐದು ದಿವಸಗಳ ಕಾಲ ನಾವು ಏನೆಲ್ಲ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಗೊತ್ತಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ, ಹಾಗೆ ನನ್ನ ಪ್ರೀವಿಯಸ್ ವೀಡಿಯೋಸ್ ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ಸಿಗತ್ತೆ. ಸೊ ನಮ್ಮನೆಯವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿದ್ದು ಮತ್ತು ಇರುಮುಡಿ ಕಟ್ಟಿದ್ದು ವ್ಲಾಗ್ಸ್ನ ನಾನು ಹಾಕಿದ್ದೀನಿ. ಅವತ್ತೆಲ್ಲ ನಾವು ಫುಲ್ಲು ನಿದ್ರೆ ಮಾಡೋದೇ ಆಯಿತು, ಯಾಕಂದರೆ ತ್ರೀ ಫೋರ್ ಡೇಸು ನಮಗೆ ನಿದ್ರೆ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಹೋಗಿದ್ಮೇಲೆ ಟಿಫನ್ ಎಲ್ಲ ಮಾಡಿ ಅವತ್ತು ಫುಲ್ಲು ನಿದ್ರೆ ಮಾಡಿದ್ವಿ. ನಿದ್ರೆ ಮಾಡಿ ಒಂದಷ್ಟು ಹರಟೆಗಳೆಲ್ಲ ಹೊಡೆದ್ವಿ. ನೆಂಟರೆಲ್ಲ ಇದ್ದಿದ್ದರಿಂದ ನಮ್ಮ ಅತ್ತಿಗೆ ಕೂಡ ಇಲ್ಲೇ ಉಳ್ಕೊಂಡಿದ್ರಲ್ವ, ಸೊ ಹಾಗಾಗಿ ಒಂದಷ್ಟೊತ್ತು ಕುತ್ಕೊಂಡು ಎಲ್ಲರೂ ಹರಟೆ ಹೊಡೆದ್ವಿ.
ಪಾರು ಹೇಳಪ್ಪ, ಯಾವ ರೀತಿ ಫೋಸ್ ಕೊಡ್ಬೇಕು ತೋರ್ಸು.
ಕೊಟ್ರೆ ಅವ್ರೇ ಇಂಟ್ರೆಸ್ಟ್ ಬರ್ತಿಲ್ಲ, ನೀವೇ ನಿಮಿಷ ಮಾಡಿದ್ರೆ ಸುಮ್ಮನೆ
ಹಾರ್ಟ್ ಶೇಪ್. ಹಾಂ ಹಾಂ, ಆಮೇಲೆ ಇನ್ಯಾವುದು ಇನ್ಯಾವ pose? I love you ಟೂನಾ? ಇನ್ಯಾವ ಥರ ಇನ್ಯಾವ ಥರ ಫೋಸ್ ಇದೆ?
ಹಾಂ
ಹಾಂ, ಹ್ಯಾಪಿ ಬರ್ಡೇ ಅರ್ಚಬಾರ್ದು ಹಂಗೆ.
ವಾರ ವಾರ ಬರ್ತಾ ಹ್ಯಾಪಿ ಬರ್ಡೇ.
ಇಲ್ಲಿ ಫೋಸು ಇನ್ಯಾವ ಥರ ತೋರಿಸು. ಫೋಟೋಗೆ ಫೋಸ್ ಕೊಡೋದು ಹೆಂಗೆ? ಇನ್ಯಾವ ಥರ ಫೋಸ್ ಇದೆ ತೋರಿಸು, ತೋರಿಸ್ಕೊಡು.
ಹೇಳ್ಕೊಡು.
ಇನ್ಯಾವ ಥರ ಇದೆ ಫೋಸು ನಮಗೆ ಗೊತ್ತಿಲ್ಲಲ್ಲ.
ಗ್ಯಾನ್ ಚೆನ್ನಾಗಿರ್ಬೇಕು.
ಈಗ ಅಮ್ಮಂಗೆ ತೋರಿಸ್ತಿಲ್ಲ, ಯಾವ ಥರ ಅದು ಫೋಸ್ ಕೊಡೋದು ಅಂತ ತೋರಿಸು.
ಹೆಂಗ್ ಹಿಡ್ಕೊಳ್ಳಿ ನಾನು ಫೋಟೋಕ ಹೊಡೆಯ ನೀನು?
ತೋರ್ಸವಾ?
ಕೈ ತೋರ್ಸು.
ಹೆಂಗ್ ಹಿಡ್ಕೊಳ್ಳವ?
ಅದೊಂದು ಆಯಿತು, ನೆಕ್ಸ್ಟ್ ಫೋಸ್ ತೋರಿಸು.
ಬೇರೆ ಹೇಳು, ಬೇರೆ ಏನಾರು ಹೇಳು.
ಹಾರ್ಟ್ ಬಿಟ್ಟು ಬೇರೆ ಫೋಸ್ ತೋರಿಸು.
ಆಮೇಲೆ ಹ್ಮ್
ಅದಾದಮೇಲೆ ನೆಕ್ಸ್ಟು ಆಯ್ತದು.
ನೋಡು, ಅದು ತೆಗೆದು ಮುಚ್ಚಂತ, ಅದು ಮುಚ್ಚಿಬಿಟ್ರೆ ಬರಲ್ಲ ಅಂತ.
ಹ್ಞೂ ಹ್ಞೂ ಹಾಂ, ಅದಾಯಿತು. ನೆಕ್ಸ್ಟು ಹಾಂ ನೆಕ್ಸ್ಟು ಹ್ಞೂ ಅದನ್ನ ಯಾರು ತೆಗಿತಾರೆ ಈಗ? ನೀನು ಅಲ್ಲಿ ಹಿಡ್ಕೊಂಡ್ರೆ?
ದೊಡಮ್ಮ.
ಹಾಂ ಹ್ಞೂ, ನಾನು ತೆಗಿಲ್ಲ.
ಹಿಂಗ ಅಮ್ಮನಿಂಗ ಹಿಂಗ ಪರು ಹಿಂಗ ಅನ್ಕೊಂಡಿದ್ದಲ್ಲ.
ಹಾಂ ಹಾಂ, ನೆಕ್ಸ್ಟ್ ಫೋಸು ಆಯಿತು, ಅದನ್ನು ಫೋಟೋ ತೆಗ್ದಾಯ್ತು.
ಆಮೇಲೆ ಇನ್ಯಾವ್ದ?
ಇನ್ನೊಂದು ಫೋಸ್ ತೋರಿಸು,
ಇನ್ಹೆಂಗ್ ಹಿಡ್ಕೊಳ್ಳಿ?
ಇಲ್ಲಿ ಅಮ್ಮಂದು ಭಾಳ ಚೆನ್ನಾಗದ, ಹಿಡ್ಕೊಂಬಮ್ಮಿ ಹಿಂಗ.
ಇನ್ನೊಂದು ಫೋಸ್ ತೋರಿಸು.
ಹಾಂ
ಹೆಂಗೆ?
ಹೆಂಗೆ?
ಹಾ.
ಹಾಂ ಹಂಗ.
ಹ್ಞೂ, ಹಂಗೆ.
ಪಾರು ಫೋಟೋಗೆ ಫೋಸ್ ಕೊಡೋದು ಹೇಗೆ ಅಂತ ಎಲ್ಲ ಹೇಳಿ ತೋರಿಸಿ ಅವ್ರ ಅಮ್ಮಂಗೆ, ನೀನು ಹಿಂಗೆ ಹಿಡ್ಕೊ ಹಂಗೆ ಹಿಡ್ಕೊ ಫೋಟೋಸ್ ತೆಗಿತೀನಿ ಅಂತ ಎಲ್ಲ ಹೇಳಿ ಹೇಳ್ತಾಯಿದ್ಲು.
ಹಂಗೆ ಹಿಡ್ಕೋ.
ಸೊ ಅದೊಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಅದಾಗಿದ್ಮೇಲೆ ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅದಕ್ಕೆ ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಟ್ರು. ಆ ಟಿಫನ್ ಎಲ್ಲ ಮಾಡಿಕೊಂಡು ನಾವು ಶಾಪಿಗೆ ಹೋದ್ವಿ. ಎಂದಿನಂತೆ ನಮ್ಮ ಅತ್ತಿಗೆ ಕೂಡ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನೂ ಕೂಡ ಕರ್ಕೊಂಡೋಗಿದ್ದೆ ಜೊತೆಯಲ್ಲಿ. ಇನ್ನು ಪೂರ್ವಿ ಮನೇಲಿ ಒಬ್ಬಳೇ ಇರಲ್ಲ ಅಂತ ಹೇಳಿ ಅವಳನ್ನೂ ಕೂಡ ಕರ್ಕೊಂಡೋಗಿದ್ದೆ. ಹಾಗೆ ಅತ್ತಿಗೆ ಬ್ಲೌಸ್ಗಳನ್ನೆಲ್ಲ ಅವರು ಅಲ್ಲಿಂದ ಕಸ್ಟಮರ್ಸ್ದೆಲ್ಲ ತೊಗೊಬಂದಿದ್ರು, ಹಾಗಾಗಿ ಸ್ಟಿಚ್ ಮಾಡ್ಕೊಳ್ತಾಯಿದ್ರು. ನಾನು ಒಂದಷ್ಟು ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಅದಾಗಿದ್ಮೇಲೆ ಮಧ್ಯಾಹ್ನ ಊಟ ಮಾಡಿದ್ವಿ, ಊಟ ಕೂಡ ತೊಗೊಂಡೋಗಿದ್ವಿ. ಸೊ ನಮ್ಮ ಪೂರ್ವಿಗೆ ಒಂಥರ ಖುಷಿಯಾಗಿತ್ತು ಅವಳಿಗೆ. ಅವ್ರ ಮಾವ ಬಂದಿದ್ದರು ಅಂಗಡಿ ಹತ್ರ, ಸೊ ಅವ್ರ ಹತ್ರ ತಮಾಷೆ ಮಾಡ್ಕೊಂಡು ನಗಾಡ್ತಾಯಿದ್ಲು.
ಈವ್ನಿಂಗ್ ಒಂದು ಐದು ಗಂಟೆವರೆಗೂ ಶಾಪಲ್ಲಿ ಇರ್ತಾಯಿದ್ವಿ. ಸೊ ಐದು ಗಂಟೆವರೆಗೂ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ರೌಂಡು ಗೋಬಿ ಏನಾದ್ರು ತಿನ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಸೊ ಅಲ್ಲಿ ಒಂದು ಗೋಬಿ ಮಂಚೂರಿ ತಿಂದ್ವಿ, ಹಾಗೆ ಕಲ್ಲಂಗಡಿ ಹಣ್ಣನ್ನು ತಿಂದ್ವಿ. ತಿಂದ್ಕೊಂಡು ಮಾ ಸಂಜೆ ಒಂದು ಐದೂವರೆಗೆ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗೋ ಟೈಮಲ್ಲಿ ಸೂರ್ಯ ಮುಳುಗೋದು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಹೊಳೆ ಹತ್ರ ಇದ್ದಿದ್ದರಿಂದ ಒಂಥರ ನೀಟಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ. ಸೊ ಆಮೇಲೆ ಮನೆಗೆ ಬಂದು ಉಪ್ಪು ಸಾಂಬಾರು ಮುದ್ದೆ ಮಾಡಿದ್ವಿ. ಮುದ್ದೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ವಿ. ಮತ್ತು ಎಂದಿನಂತೆ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ದು ರೆಡಿಯಾಗಿ ಶಾಪಿಗೆ ಬಂದ್ವಿ. ಅವತ್ತು ಕೂಡ ಕಸ್ಟಮರ್ಸ್ನ ಪೂರ್ವಿ ಅಟೆಂಡ್ ಮಾಡ್ತಾಯಿದ್ಲು.
ಹ್ಞೂ, ಗ್ರೀನು ಗೋಲ್ಡು, ಗ್ರೀನು ಐತೆ, ಗೋಲ್ಡು ಐತಲ್ಲ.
ನಮ್ಮ ಅತ್ತಿಗೆ ಅವ್ರ ಬ್ಲೌಸ್ನ ಅವರು ಹೊಲ್ಕೊತಾ ಇದ್ದರು. ಅವ್ರು ತಂದಿದ್ದ ಬ್ಲೌಸ್ಗಳನ್ನ ನಾನು ಫಾಲ್ಸ್ ಅಟ್ಯಾಚ್ ಮಾಡೋದು ಅಥವಾ ಇನ್ನೇನಾದರೂ ಆಲ್ಟ್ರೇಷನ್ಸ್ ಇದ್ದರೆ ಮಾಡ್ಕೊಳ್ಳೋದು ಮಾಡ್ತಾಯಿದ್ದೆ.
ಬಾರ್ಡ್ರ್ ಗೋಲ್ಡ್ ಇರೋದ್ರಿಂದ ಗೋಲ್ಡ್ ಹಾಕಿದ್ರೆ ಗ್ರೀನ್ ಹಾಕಿದ್ರೆ.
ಹಾಗೆ ಅವರು ಪಾರ್ಲರಿಗೆ ಹೋಗಬೇಕು ಅಂತ ಹೇಳಿ ಹೇಳಿದ್ರು, ಹಾಗಾಗಿ ಕರ್ಕೊಂಡು ಹೋಗಿದ್ದೆ ಪಾರ್ಲರ್ಗೆ. ಮತ್ತು ಸಂಜೆ ಒಂದು ಐದು ಗಂಟೆ ಹಂಗೆ ಸ್ನ್ಯಾಕ್ಸ್ ತಿನ್ನಲಿಕ್ಕೆ ಅಂತ ಹೇಳಿ ಮತ್ತೊಂದು ಇನ್ನೊಂದು ಹೋಟೆಲ್ಗೆ ಹೋದ್ವಿ. ಅಲ್ಲಿ ಬಂಗಾರಪೇಟೆ ಹೋಟೆಲ್ ಅಂತ ಒಂದು ಹೊಸದಾಗಿ ಓಪನ್ ಮಾಡಿದ್ದಾರೆ, ಅಲ್ಲಿ ಹೋದ್ವಿ. ಸೊ ಅಲ್ಲಿ ಹೊಸ್ದಲ್ವ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಎಲ್ಲನೂ ಒಂದಷ್ಟು ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ಅಲ್ಲಿ ಬುದ್ಧನ ಇಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಟೇಬಲ್ಗಳೆಲ್ಲ ಹೊಸ ಹೊಸದಾಗಿ ಇತ್ತು. ಇದು ಒಂದು ಹೋಟೆಲ್ಲು ತುಂಬ ಚೆನ್ನಾಗಿದೆ ತಲಕಾಡಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಸುತ್ತಲೂ ಒಂದಷ್ಟು ವೀಡಿಯೋ ಮಾಡ್ಕೊಂಡೆ. ಮತ್ತು ಅಲ್ಲಿ ಟೇಬಲ್ ಮೇಲೆಲ್ಲ ನೀರು ಕುಡಿಲಿಕ್ಕೆ ಮತ್ತು ನೀರು ತುಂಬಿಸಿಡ್ಲಿಕ್ಕೆಲ್ಲ ತಾಮ್ರದ್ದನ್ನು ಯೂಸ್ ಮಾಡಿದರು. ಸೊ ಅದಕ್ಕೋಸ್ಕರ ಎಲ್ಲದನ್ನು ವೀಡಿಯೋ ಮಾಡಿಕೊಂಡೆ. ನಾವು ಅವತ್ತಲ್ಲಿ ಪಾನಿಪುರಿ, ಮಸಾಲೆ ಪುರಿ ಮತ್ತು ಗೋಬಿ ಮಂಚೂರಿಯನ್ ಮೂರನ್ನೂ ಕೂಡ ಮೂರು ಜನನೂ ತೊಗೊಂಡು ತಿಂದ್ವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಬಂಗಾರಪೇಟೆ ಪಾನಿಪುರಿ ಆಗಿರೋದ್ರಿಂದ ಪಾನಿ ವೈಟ್ ಕಲರಲ್ಲಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ಅವತ್ತು ಸ್ನ್ಯಾಕ್ಸ್ ತಿನ್ಲಿಕ್ಕೆ ಹೋಗಿ ತ್ರೀ ಹಂಡ್ರೆಡ್ ರುಪೀಸ್ ಖಾಲಿ ಮಾಡ್ಕೊಂಡು ಬಂದ್ವಿ. ಅದಕ್ಕೆ ನಗಾಡ್ತಾ ಇದ್ವಿ, ಸ್ನ್ಯಾಕ್ಸಿಗೆ ತ್ರೀ ಹಂಡ್ರೆಡ್ ಖಾಲಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅವತ್ತು ಮನೆಗೆ ಬಂದ್ವಿ. ಮತ್ತು ಅದರ ಮಾರನೆಗೆ ಭಾನುವಾರ ನಾವಿವತ್ತು ಒಂದು ಒನ್ ಡೇ ಟ್ರಿಪ್ ಅಥವಾ ಒಂದು ಪಿಕ್ನಿಕ್ಕು ಅಥವಾ ಒಂದು ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟಿದ್ವಿ. ನಮ್ಮೂರು ಪಕ್ಕನೇ ಒಂದು ಮತ್ತಿತಾಳೇಶ್ವರ ದೇವಸ್ಥಾನ ಅಥವಾ ಮರಡಿಪುರ ಅಂತ ಹೇಳಿದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಒಂದು ಮಧ್ಯಾಹ್ನ ಹಂಗೆ ವಾಪಸ್ ಬಂದ್ವಿ. ಬಂದು ನನ್ನ ಮೈದ್ನ ಪಾನಿಪುರಿ ತಂದುಕೊಟ್ಟಿದ್ರು ಅಂತ ಹೇಳಿ ಎಲ್ಲರೂ ಕೂಡ ಪಾನಿಪುರಿ ತಿಂದ್ವಿ. ಒಂದಷ್ಟು ಕುತ್ಕೊಂಡು ಹರಟೆ ಹೊಡೆದ್ವಿ, ಎಲ್ಲರೂ ಕೂಡ ಟೀ ಕುಡಿದ್ವಿ. ಮತ್ತು ನಮ್ಮ ಅತ್ತಿಗೆ ಇವತ್ತು ಅಂಗಡಿಗೆ ಹೋಗಿರ್ಲಿಲ್ವಲ್ಲ, ಹಾಗಾಗಿ ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದಷ್ಟು ಬ್ಲೌಸ್ಗಳನ್ನೆಲ್ಲ ಕಟಿಂಗ್ ಮಾಡಿಕೊಂಡ್ರು, ಮತ್ತು ಸ್ಟಿಚಿಂಗು ಕೂಡ ಮಾಡಿದ್ರು. ಸೊ ಅದಾಗಿದ್ಮೇಲೆ ನಾನು ಅಡುಗೆ ಮಾಡ್ತಾಯಿದ್ದೆ ಅವ್ರ ಕೆಲಸ ಮಾಡೋ ತನಕ. ಅಡುಗೆ ಎಲ್ಲ ಮಾಡಿಬಿಟ್ಟು ಇವತ್ತು ಬಿಸಿ ಬಿಸಿಯಾಗಿ ಕಜ್ಜಾಯ ಬೇಯಿಸಿದ್ದೆ. ಸೊ ಕಜ್ಜಾಯ ಮಾಡಿ, ರೈಸ್ ಮಾಡಿ, ಸಾಂಬಾರು. ಮತ್ತು ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಲ್ವ, ಅಲ್ಲಿ ಸ್ಪೆಷಲಾಗಿ ಚಟ್ನಿ ಮತ್ತು ಹಸಿಗೊಜ್ಜು ಮಾಡ್ತೀವಿ, ಅದನ್ನೇ ತೊಗೊಂಬಂದಿದ್ವಿ. ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಂತೇಳಿ ಸೌತೆಕಾಯಿ ಒಗ್ಗರಣೆನ ಮಾಡಿದ್ದೆ. ಸೊ ಇದಿಷ್ಟು ಊಟನ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಮತ್ತೆ ಅದರ ಮಾರನೆಗೆ ಸೋಮವಾರ ಮತ್ತೆ ಶಾಪಿಗೆ ಹೋಗಿದ್ವಿ. ಶಾಪುದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ ಇವತ್ತು. ಇವತ್ತು ಊಟ ತೊಗೊಂಡೋಗಿರ್ಲಿಲ್ಲ, ಹಾಗಾಗಿ ಹೋಟೆಲಿಗೆ ಹೋಗಿದ್ವಿ. ಅದೇ ಹೋಟೆಲಿಗೆ, ಬಂಗಾರಪೇಟೆ ಹೋಟೆಲಿಗೆ ಹೋಗಿದ್ವಿ. ಪೂರ್ವಿ ಊಟ ತೊಗೊಂಡ್ಲು, ನಾನು ಅತ್ತಿಗೆ ಊಟ ತೊಗೊಳ್ಳಿಲ್ಲ. ಅವ್ರು ಬಿಸಿಬೇಳೆಭಾತು ತೊಗೊಂಡ್ರು, ನಾನು ಅನ್ನ ಸಾಂಬಾರು ತೊಗೊಂಡೆ. ಸೊ ಊಟನೂ ಕೂಡ ಅಷ್ಟೇ ಸ್ಪೆಷಲ್ ಆಗಿತ್ತು. ಊಟ ಮುಗಿಸ್ಕೊಂಡು ಶಾಪಲ್ಲಿ ಕೆಲಸ ಮಾಡಿದ್ವಿ. ಅವತ್ತು ನೈಟು ಮಳೆ ಬಂದುಬಿಡ್ತು. ಒಂದು ಏಳು ಗಂಟೆವರೆಗೂ ಶಾಪಲ್ಲೇ ಇರಬೇಕಾಯ್ತು ಅವತ್ತು.
ಸೊ ಶಬರಿಮಲೆಗೆ ಹೋಗಿದ್ದವರೆಲ್ಲ ಸೋಮವಾರ ನೈಟು ಇವತ್ತೇ ಒಂದು ಹನ್ನೆರಡು ಗಂಟೆಗೆಲ್ಲ ವಾಪಸ್ ಬರ್ತೀವಿ ಅಂತ ಹೇಳಿ ಹೇಳಿದರು. ಸೊ ಅವರಿಗೋಸ್ಕರ ಹನ್ನೆರಡು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ ನಾವು.
ಬ್ಯಾಗ್ ಒಂದು ಎತ್ಕೊಳ್ಳಿ ಬೇಕಾದ್ರೆ.
ಎಲ್ಲ ಖಾಲಿ ಖಾಲಿ ಈಗ.
ಸೊ ಹನ್ನೆರಡು ಗಂಟೆವರೆಗೂ ಎಚ್ಚರವಾಗಿದ್ದು ಅವರು ಬರೋದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಬ್ಲಾಗ್ ಆಗಿತ್ತು. ಫೋರ್ ಡೇಸ್ ಅವರು ಗುರುವಾರ ಹೋಗಿದ್ದು, ಗುರುವಾರದಿಂದ ಸೋಮವಾರ ತನಕ ನಾವೇನೇನು ಮಾಡಿದ್ವಿ ಅನ್ನೋದ್ರದ್ದು ಬ್ಲಾಗ್ ಆಗಿತ್ತು. ಸೊ I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ, thank you for watching friends, bye, take care.